ಪ್ರಾದೇಶಿಕ ಅಸ್ಮಿತತೆ, ನಮ್ಮ ನ- ನೆಲ, ನಮ್ಮ ಜಲ, ನಮ್ಮ ಗೌರವ, ನಮ್ಮ ಹೆಮ್ಮೆ ಇವೆಲ್ಲ ಬಂದಾಗ ನೀವು ಬ್ಯಾಂಕಿನ ವಿಚಾರ ಎಲ್ಲ ಹೇಳಿದ್ರಿ, ಚೆಂಬಿನ ವಿಚಾರ ಕೂಡ ಹೇಳಿದ್ರಿ. ಈಗ ದೇವೇಗೌಡರು ಯಾರು ನಮ್ಮ ನಾಡಿನಿಂದ ದೇಶದ ಪ್ರಧಾನಿ ಆದರು, ಅವರೀಗ ಪಕ್ಕದಲ್ಲಿ ಕೂರಿಸ್ಕೊಂಡು ನರೇಂದ್ರ ಮೋದಿ ಅವರನ್ನು ಹೊಗಳ್ತಾ ಇದ್ದಾರೆ, ಅಕ್ಷಯ ಪಾತ್ರೆಯ ಬಗ್ಗೆ ಮಾತಾಡ್ತಿದ್ದಾರೆ. ಸೊ ಪರ್ಟಿಕ್ಯುಲರ್ಲಿ ಸರ್, ಈ ಎಲೆಕ್ಷನ್ನಲ್ಲಿ ಜೆ ಡಿ ಎಸ್ನ ಪ್ರಾದೇಶಿಕ ಪಕ್ಷದ ಕಾರ್ಯಕರ್ತರ ಕಾರ್ಯಕರ್ತರಿಗೆ, ಅದರ ಅಭಿಮಾನಿಗಳಿಗೆ, ಯಾವ ಒಂದು ಪಕ್ಷ ಇದ್ ನ- ನಮ್ಮ ರಾಜ್ಯದ ಹಿತಾಸಕ್ತಿಯನ್ನು ಕಾಪಾಡ್ತೀವಿ ಅಂತಲ್ಲಿ ಹುಟ್ಕೊಳ್ತೋ ಆ ಪಕ್ಷದ ಕಾರ್ಯಕರ್ತರಿಗೆ ಮತ್ತು ಅಭಿಮಾನಿಗಳಿಗೆ, ನಾಯಕರು ಅಂತ ಕೇಳಲ್ಲ ಈಗ ಮಾತು, ಕಾರ್ಯಕರ್ತರು ಮತ್ತು ಅಭಿಮಾನಿಗಳಿಗೆ ಏನ್ ಹೇಳಲಿಕ್ಕೆ ಬಯಸ್ತೀರಿ ಸರ್?
ಈಗ ನಾವೆಲ್ಲರೂ ಕೂಡ ದೇವೇಗೌಡರ ಅಭಿಮಾನಿಗಳು, ಜೆ ಡಿ ಎಸ್ ಪಕ್ಷದ ಅಭಿಮಾನಿಗಳು, ಒಂದು ಹಂತದಲ್ಲಿ ಜೆ ಡಿ ಎಸ್ ಪಕ್ಷದ ಕಾರ್ಯಕರ್ತರು ಆಗಿದ್ವಿ. ಕಾಡಿನಲ್ಲಿ ಸಿಂಹ ಅಥವಾ ಹುಲಿ ಇದ್ದರೆ ಅದರ ವರ್ತನೆನೇ ಬೇರೆ ಇರುತ್ತೆ. ಬೋನಲ್ಲಿ ಸಿಂಹ ಮತ್ತು ಹುಲಿ ಇದ್ದರೆ ಅದರ ವರ್ತನೆನೇ ಬೇರೆ. ಈಗ ನಮ್ಮ ಹೆಮ್ಮೆಯ ನಾಯಕರಾಗಿದ್ದಂಥ ಸನ್ಮಾನ್ಯ ಶ್ರೀ ದೇವೇಗೌಡರು ಇನ್ನೊಂದು ಪಕ್ಷದ ಅಡಿಯಾಳಾಗಿದ್ದಾರೆ. ಸೊ ಹೀಗಾಗಿ ಮೊದಲಿದ್ದಂಥ ಪ್ರೀತಿ ಪ್ರೇಮ ಈಗ ನಮ್ಮಗಳಿಗೆ ಇಲ್ಲ. ಸೊ ಇದನ್ನು ಬಹುತೇಕ ಎಲ್ಲ ಜೆ ಡಿ ಎಸ್ ಕಾರ್ಯಕರ್ತರು ತಿಳ್ಕೊತಾರೆ. ನಮ್ಮ ಸ್ವಾಭಿಮಾನವನ್ನು ನಾವು ಎಂದೂ ಕೂಡ ಬಿಟ್ಕೊಡೋದು ಬೇಡ. ನಿನ್ನೆವರೆಗೂ ದೇವೇಗೌಡರು ನಮ್ಮ ನಾಯಕರಾಗಿದ್ದರು. ಅವ್ರು ಯಾವಾಗ ಇನ್ನೊಬ್ಬ ನಾಯಕನ ಅಡಿಯಾಳಾದ್ರೋ ಈಗ ನಾವು ನಮ್ಮದೇ ಆದಂಥ ಹೊಸ ನಾಯಕನನ್ನು ಸೃಷ್ಟಿ ಮಾಡ್ಕೊಳ್ಳೋಣ. ಆ ನಿಟ್ಟಿನಲ್ಲಿ ನಾವೆಲ್ಲ ಯೋಚನೆ ಮಾಡೋಣ ಅಂತೇಳಿ ನಾನು ಮನವಿ ಮಾಡ್ಕೊತೀನಿ.